ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಾಚೀನ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರಕಾರ ಇತಿಹಾಸ ಎಂದರೇನು? ಸರಿಯಾದ ಉತ್ತರ, ಇತಿಹಾಸವನ್ನು ತಿಳಿಯದವನು ಇತಿಹಾಸ ಸೃಷ್ಟಿಸಲಾರ ಎಂದಿದ್ದಾರೆ. ನೋಡಿ, ನಮ್ಮ ಅಂಬೇಡ್ಕರ್ ಇತಿಹಾಸವನ್ನು ತಿಳಿಯದವನು ಇತಿಹಾಸ ಸೃಷ್ಟಿಸಲಾರ ಅಂತ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ನೋಡಿ, ಹೆರೋಡೋಟಸ್ ಏನಂತ ಹೇಳಿದ್ದಾರೆ? ನೋಡಿ, ಹೆರೋಡೋಟಸ್ ಏನಂತ ಹೇಳಿದ್ದಾರೆ ಎಂಬುದನ್ನ ನೀವು ನನಗೆ ಕಾಮೆಂಟ್ ಮೂಲಕ ಹಾಕ್ಬೇಕು ವಿದ್ಯಾರ್ಥಿಗಳೇ. ಯಾಕೆಂದ್ರೆ ಇತಿಹಾಸದ ಪಿತಾಮಹ ಹೆರೋಡೋಟಸ್, ಅವನು ಏನಂತ ಹೇಳವನ ಅಂತ ನೀವು ಕಾಮೆಂಟ್ ಹಾಕ್ಬೇಕು. ನಾನು ಅಂಬೇಡ್ಕರ್ ಹೇಳಿದ್ದೀನಿ ವಿದ್ಯಾರ್ಥಿಗಳೇ ನಿಮ್ಗೆ. ಎರಡನೇ ಪ್ರಶ್ನೆ, ಬ್ರಹ್ಮಗುಪ್ತನ ಕೃತಿ ಯಾವುದು? ಸರಿಯಾದ ಉತ್ತರ ಬ್ರಹ್ಮಸ್ಫುಟಿ ಸಿದ್ಧಾಂತ. ಬ್ರಹ್ಮಸ್ಫುಟಿ ಸಿದ್ಧಾಂತ. ನೋಡಿ, ಬ್ರಹ್ಮಗುಪ್ತನೇ ನಮಗೆ ಸೊನ್ನೆಯನ್ನ ಕಂಡು ಹಿಡಿದವನು. ಸೊನ್ನೆಯನ್ನ ಕಂಡುಹಿಡಿದು ಕೊಟ್ಟಂತವನೇ ಈ ನಮ್ಮ ಬ್ರಹ್ಮಗುಪ್ತ. ನಂತರ ಬಿಂದುವಿನ ಮಹತ್ವವನ್ನು ತಿಳಿಸಂತವನೇ ಈ ಬ್ರಹ್ಮಗುಪ್ತ. ಈ ಬ್ರಹ್ಮಗುಪ್ತನ ಬ್ರಹ್ಮಗುಪ್ತನನ್ನ ಭಾರತದ ನ್ಯೂಟನ್ ಭಾರತ ನ್ಯೂಟನ್ ಎಂದು ಕರೆಯಲಾಗುತ್ತದೆ. ನೋಡಿ, ನಂತರ ಮೂರನೇ ಪ್ರಶ್ನೆ, ಪಲ್ಲವರ ಕಾಲದಲ್ಲಿದ್ದ ನಾಣ್ಯ ಯಾವುದು? ಸರಿಯಾದ ಉತ್ತರ ಸುವರ್ಣ. ಸುವರ್ಣ. ನೋಡಿ, ನಂತರ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಹೀಗಾಗಿ ಅಪ್ಡೇಟ್ ಇರುವಂತದ್ದು ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ, ಯಶಸ್ಸು ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ಐತಿಹಾಸಿಕ ಕಾಲ ಎಂದರೇನು? ಸರಿಯಾದ ಉತ್ತರ, ಯಾವ ಕಾಲವು ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡಿದೆಯೋ ಅಂತಹ ಕಾಲವನ್ನು ಐತಿಹಾಸಿಕ ಕಾಲ ಎನ್ನುವರು. ನೋಡಿ, ಯಾವ ಕಾಲವು ಇತಿಹಾಸ ರಚನೆಗೆ ಲಿಖಿತ ಆಧಾರಗಳನ್ನು ನೀಡಿದೆಯೋ ಅಂತಹ ಕಾಲವನ್ನ ಐತಿಹಾಸಿಕ ಕಾಲ ಎಂದು ಕರೆಯುವರು. ನೋಡಿ, ಐದನೇ ಪ್ರಶ್ನೆ, ಸಿಂಧು ನಾಗರಿಕತೆಯ ದಕ್ಷಿಣದ ಕೊನೆಯ ಸ್ಥಳ ಯಾವುದು? ಸರಿಯಾದ ಉತ್ತರ ದೈಮಾಬಾದ್. ದೈಮಾಬಾದ್ ಇದು ಮಹಾರಾಷ್ಟ್ರದಲ್ಲಿರುವಂತದ್ದು. ಆರನೇ ಪ್ರಶ್ನೆ, ಕಾಲಿಬಂಗನ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಕಪ್ಪು ಬಳೆಗಳು ಎಂದರ್ಥ. ನೋಡಿ, ಕಾಲಿಬಂಗನ್ ಎಂದರೆ ಕಪ್ಪು ಬಳೆಗಳು, ಕಪ್ಪು ಬಳೆಗಳು ಎಂದರ್ಥ. ಏಳನೇ ಪ್ರಶ್ನೆ, ಧೋಲವೀರ ನಗರ ಗುಜರಾತಿನ ಯಾವ ನದಿ ದಂಡೆಯ ಮೇಲಿದೆ? ಸರಿಯಾದ ಉತ್ತರ ಮನೋಹರ ನದಿ ದಂಡೆ. ನೋಡಿ, ಗುಜರಾತಿನ ಮನೋಹರ ನದಿ ದಂಡೆಯ ಮೇಲೆ ಇರುವಂತದ್ದು. ಎಂಟನೇ ಪ್ರಶ್ನೆ, ಲೋಥಲ್ ನಗರದ ಜನರು ಕೃಷಿಯನ್ನು ಯಾವ ನಾಗರಿಕತೆಯಿಂದ ಕಲಿತಿದ್ದರು? ನೋಡಿ, ಇವರು ಮೆಹರ್ಗರ್ ನಾಗರಿಕತೆಯಿಂದ ಮೆಹರ್ಗರ್ ನಾಗರಿಕತೆಯಿಂದ ಕೃಷಿಯನ್ನು ಕಲಿತಿದ್ದಂತವರೇ ಈ ನಮ್ಮ ಲೋಥಾಲ್ ನಗರದ ಜನತೆ. ನೋಡಿ, ನಮ್ಮ ಲೋಥಾಲ್ ಇದು ಉಬ್ಬರವಿಳಿತಗಳ ಬಗ್ಗೆ ನಮಗೆ ಮಾಹಿತಿ ನೀಡಿರುವಂತದ್ದು. ಲೋಥಾಲ್ ಒಂದು ಕೃತಕ ಹಡಗು ಕಟ್ಟೆಯಾಗಿರುವಂತದ್ದು. ಲೋಥಾಲ್ನಲ್ಲಿ ನಮಗೆ ಪಂಚತಂತ್ರದ ಕಥೆಗಳನ್ನ ನೆನಪಿಸುವಂತ ಒಂದು ಕಥೆಗಳು ನಮಗೆ ದೊರೆತಿರುವಂತದ್ದು ವಿದ್ಯಾರ್ಥಿಗಳು. ಹಾಗಾಗಿ ಅದು ಬಹಳ ವಿಶೇಷವಾಗಿರುವಂತದ್ದು.
ಒಂಬತ್ತನೇ ಪ್ರಶ್ನೆ, ಸಿಂಧೂ ಜನರು ಮಧ್ಯ ಏಷ್ಯಾ ಮತ್ತು ಅಫ್ಘಾನಿಸ್ತಾನದಿಂದ ಏನನ್ನು ಆಮದು ಮಾಡಿಕೊಳ್ಳುತ್ತಿದ್ದರು? ಸರಿಯಾದ ಉತ್ತರ ಸೊತ್ತುವನ್ನ. ನಮ್ಮ ಕರ್ನಾಟಕದಿಂದ ಚಿನ್ನ, ನಮ್ಮ ಕರ್ನಾಟಕದಿಂದ ಚಿನ್ನವನ್ನ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಮಧ್ಯ ಏಷ್ಯಾ ಮತ್ತು ಅಫ್ಘಾನಿಸ್ತಾನದಿಂದ ಸೊತ್ತುವನ್ನ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಹತ್ತನೇ ಪ್ರಶ್ನೆ, ಸಿಂಧೂ ಜನರ ಪೂಜನೀಯ ಮರಗಳು ಯಾವುವು? ಸರಿಯಾದ ಉತ್ತರ ಅರಳಿ ಮರ ಮತ್ತು ಬೇವಿನ ಮರ, ಅರಳಿ ಮರ ಮತ್ತು ಬೇವಿನ ಮರ. ಹನ್ನೊಂದನೇ ಪ್ರಶ್ನೆ, ಮ್ಯಾಕ್ಸ್ ಮುಲ್ಲರ್ ಅವರು ಆರ್ಯರು ಎಲ್ಲಿಂದ ಭಾರತಕ್ಕೆ ಬಂದವರೆಂದು ತಿಳಿಸಿದ್ದಾರೆ? ಸರಿಯಾದ ಉತ್ತರ ಮಧ್ಯ ಏಷ್ಯಾದಿಂದ, ಮಧ್ಯ ಏಷ್ಯಾದಿಂದ ಭಾರತಕ್ಕೆ ಬಂದವರೆಂದು ಮ್ಯಾಕ್ಸ್ ಮುಲ್ಲರ್ ಅವರು ತಿಳಿಸಿದ್ದಾರೆ. ಹನ್ನೆರಡನೇ ಪ್ರಶ್ನೆ, ಆರ್ಯರ ಕಾಲದಲ್ಲಿ ಭಾಷಾಬ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ವೈದ್ಯರ ಹೆಸರಾಗಿತ್ತು, ವೈದ್ಯರ ಹೆಸರಾಗಿತ್ತು. ಹದಿಮೂರನೇ ಪ್ರಶ್ನೆ, ಉತ್ತರ ವೇದಗಳ ಕಾಲದ ಪವಿತ್ರ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಹಸು, ಹಸು. ನೋಡಿ, ಹಸುವನ್ನು ಇವರು ಪವಿತ್ರ ಪ್ರಾಣಿ ಅಂತ ಪೂಜೆ ಮಾಡ್ತಾ ಇರೋ ವಿದ್ಯಾರ್ಥಿಗಳಿವರು. ಹದಿನಾಲ್ಕನೇ ಪ್ರಶ್ನೆ, ಅನುಲೋಮ ವಿವಾಹ ಪದ್ಧತಿ ಎಂದರೇನು? ಸರಿಯಾದ ಉತ್ತರ ಮೇಲ್ಜಾತಿ ಹುಡುಗ ಕೆಳಜಾತಿ ಹುಡುಗಿಯನ್ನು ವಿವಾಹವಾಗುವುದು. ನೋಡಿ, ಮೇಲ್ಜಾತಿ ಹುಡುಗ ಕೆಳಜಾತಿ ಹುಡುಗಿಯನ್ನು ವಿವಾಹವಾಗುವಂತದ್ದು ಅಂತ. ಈಗ ಯಾವುದೇ ಜಾತಿ ಇಲ್ಲ ವಿದ್ಯಾರ್ಥಿಗಳೇ, ಇರುವುದು ಒಂದೇ ಜಾತಿ, ಮನುಷ್ಯ ಜಾತಿ. ಅದರಲ್ಲಿ ಒಂದು ಹೆಣ್ಣು ಒಂದು ಗಂಡು ಅಷ್ಟೇ, ಇದ್ಯಾವುದು ಇಲ್ಲ ಇವಾಗ. ಹದಿನೈದನೇ ಪ್ರಶ್ನೆ, ಯಜುರ್ವೇದದ ಉಪವೇದ ಯಾವುದು? ಸರಿಯಾದ ಉತ್ತರ ಧನುರ್ವೇದ, ಧನುರ್ವೇದ ಆಗಿರುವಂತದ್ದು. ನೋಡಿ, ನಂತರ ಹದಿನಾರನೇ ಪ್ರಶ್ನೆ, ಋಗ್ವೇದದಲ್ಲಿ ಎಷ್ಟು ಸಾವಿರ ಶ್ಲೋಕಗಳಿವೆ? ಸರಿಯಾದ ಉತ್ತರ ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳಿವೆ, ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳಿವೆ. ಹದಿನೇಳನೇ ಪ್ರಶ್ನೆ, ವೇದಗಳ ನಂತರದ ಕಾಲದಲ್ಲಿ ಪೂರ್ವದ ರಾಜನನ್ನು ಏನೆಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಸಾಮ್ರಾಟ್, ಸಾಮ್ರಾಟ್ ಎಂದು ಕರೆಯುತ್ತಿದ್ದರು. ಹದಿನೆಂಟನೇ ಪ್ರಶ್ನೆ, ಆರ್ಯರ ವೈರಿಗಳು ಯಾರು? ಸರಿಯಾದ ಉತ್ತರ ಪಾಣಿಗಳು. ನೋಡಿ, ಆರ್ಯರ ವೈರಿಗಳು ಯಾರು? ಪಾಣಿಗಳು. ಆರ್ಯರ ವ್ಯಾಪ ಆರ್ಯರು ವ್ಯಾಪಾರಗಾರನ ಏನಂತ ಕರೀತಿದ್ರು? ಪಾಣಿನಿಗಳು ಎಂದು ಕರೆಯುತ್ತಿದ್ದರು. ನೋಡಿ ವಿದ್ಯಾರ್ಥಿಗಳೇ, ವ್ಯತ್ಯಾಸ ಆರ್ಯರ ವೈರಿಗಳು ಪಾಣಿಗಳು, ಆರ್ಯರು ವ್ಯಾಪಾರಗಾರನ ಪಾಣಿನಿಗಳು, ಒಂದೇ ಅಕ್ಷರದಲ್ಲಿ ವ್ಯತ್ಯಾಸ ಕಂಡು ಬರ್ತೈತೆ. ಚೆನ್ನಾಗಿ ಅಧ್ಯಯನ ಮಾಡಿರ್ಬೇಕು. ಹಾಗಾಗಿ ಎಕ್ಸಲೆಂಟ್ ಇತಿಹಾಸ ಎಲ್ಲ ಕರೆಕ್ಟ್ ಆಗಿದೆ, ಅಧ್ಯಯನ ಮಾಡಿ. ಹತ್ತೊಂಬತ್ತನೇ ಪ್ರಶ್ನೆ, ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದಗಳನ್ನು ಏನೆಂದು ಕರೀತಿದ್ದರು? ಸರಿಯಾದ ಉತ್ತರ ತ್ರಯಿ ಅಥವಾ ತ್ರಿರೂಪ ಜ್ಞಾನ, ತ್ರಯಿ ಅಥವಾ ತ್ರಿರೂಪ ಜ್ಞಾನ ಎಂದು ಕರೀತಿದ್ದರು. ಇಪ್ಪತ್ತನೇ ಪ್ರಶ್ನೆ, ಅಥರ್ವಣ ವೇದದ ಶ್ಲೋಕಗಳನ್ನು ಯಾವ ಋಷಿಗಳು ಹಾಡುತ್ತಿದ್ದರು? ಸರಿಯಾದ ಉತ್ತರ ಅಥರ್ವ, ಅಥರ್ವ ಎಂಬ ಮುನಿಗಳು ಹಾಡುತ್ತಿದ್ದಂತವರು. ನೋಡಿ ವಿದ್ಯಾರ್ಥಿಗಳೇ, ಋಗ್ವೇದದ ಶ್ಲೋಕಗಳನ್ನ ಹೋತ್ರ ಎಂಬ ಪುರೋಹಿತರು, ಯಜುರ್ವೇದದ ಶ್ಲೋಕಗಳನ್ನ ಅಧ್ವರಿ ಎಂಬ ಪುರೋಹಿತರು, ಸಾಮವೇದದ ಶ್ಲೋಕಗಳನ್ನ ಉದ್ಗಾತ್ರ ಎಂಬ ಪುರೋಹಿತರು, ಅಥರ್ವಣ ವೇದದ ಶ್ಲೋಕಗಳನ್ನ ಅಥರ್ವ ಎಂಬ ಮುನಿಗಳು ಹಾಡುತ್ತಿದ್ದರು. ನೋಡಿ, ಈಗ ನಾಲ್ಕಕ್ಕೆ ನಾಲ್ಕು ಜನ ಯಾವ್ಯಾವ ಯಾವನು ಆಡ್ ಆಡ್ತಾ ಇದ್ದ ಅಂತ ನಮಗೆ ಗೊತ್ತಿರುವ ಒಂದ್ ಮಾರ್ಕ್ಸ್ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿ ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಅಧ್ಯಯನ ಮಾಡಿ, ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.